ಐಹೊಳೆ ಶಾಸನ. ಈ ವಿಡಿಯೋದಲ್ಲಿ ಕಂಡು ಬರುತ್ತಿರುವುದು ಮೇಗುತಿ ದೇವಾಲಯ ಹಾಗೂ ಐಹೊಳೆ ಶಾಸನವಾಗಿದೆ. ಇದಕ್ಕೆ ಐಹೊಳೆ ಪ್ರಶಸ್ತಿ ಅಂತಲೂ ಕರೆಯುತ್ತಾರೆ. ಐಹೊಳೆಯು ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದಕ್ಕೆ ಮೊದಲು ಶಾಸನಗಳಲ್ಲಿ ಆರ್ಯಪುರ ಎಂದು ಕರೆಯುತ್ತಿದ್ದರು. ನಂತರ ಇದು ಆಡು ಭಾಷೆಯಲ್ಲಿ ಐಹೊಳೆಯಾಯಿತು. ಈ ಐಹೊಳೆ ಎಂಬ ಗ್ರಾಮದ ಮೇಗುತಿ ದೇವಾಲಯದ ಪೂರ್ವ ದಿಕ್ಕಿನ ಗೋಡೆಯಲ್ಲಿ ಈ ಐಹೊಳೆ ಶಾಸನ ಕಂಡುಬರುತ್ತದೆ. ಇದರ ಉದ್ದ ಸುಮಾರು 5 ಅಡಿ, ಅಗಲ 21/4 ಅಡಿ ಎತ್ತರವಾಗಿದೆ. ಈ ಶಾಸನದ ಕಾಲ ಕ್ರಿಸ್ತಶಕ 634ರಿಂದ 635 ಆಗಿದೆ. ಭಾಷೆ ಸಂಸ್ಕೃತ, ಲಿಪಿ ಹಳೆಗನ್ನಡ. ಅಕ್ಷರಗಳ ಎತ್ತರವು 0.5ರಿಂದ 0.62 ಇಂಚುಗಳವರೆಗೆ ಇರುತ್ತದೆ. ರವಿಕೀರ್ತಿಯು ರಚಿಸಿದ ಈ ಶಾಸನದಲ್ಲಿ ಮೊದಲು 17 ಸಾಲುಗಳಿದ್ದು, ಅವಶೇಷಗಳನ್ನು ನಂತರ 2 ಸಾಲುಗಳನ್ನು ಸೇರಿಸಿದ್ದಾಗಿದೆ. ಹೀಗಾಗಿ 19 ಸಾಲುಗಳಲ್ಲಿ ಈ ಶಾಸನವಿದೆ. ಒಟ್ಟು 37 ಪದ್ಯಗಳನ್ನು ಒಳಗೊಂಡಿದೆ. ಬಾದಾಮಿಯ ಚಾಲುಕ್ಯರ ಕಾಲದ ಪ್ರಮುಖ ವಿದ್ಯಾಕೇಂದ್ರ ಹಾಗೂ ವ್ಯಾಪಾರ ವಾಣಿಜ್ಯ ಕೇಂದ್ರವಾಗಿದ್ದ ಈ ಐಹೊಳೆಯನ್ನು ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆಯಲಾಗಿದೆ. ಬಾದಾಮಿಯ ಚಾಲುಕ್ಯರ ಪ್ರಸಿದ್ಧ ಅರಸ ಇಮ್ಮಡಿ ಪುಲಕೇಶಿಯ ಆಸ್ಥಾನ ಜೈನ ಕವಿ ರವಿಕೀರ್ತಿಯು ಈ ಶಾಸನವನ್ನು ರಚಿಸಿದನು. 1870ರ ಇತ್ತೀಚೆಗೆ ಈ ಶಾಸನವನ್ನು ಫ್ಲೀಟ್ ಮತ್ತು ಕೀಲ್ಹಾರ್ನರವರು ಹಲವಾರು ಬಾರಿ ದಾಖಲಿಸಿದ್ದಾರೆ, ಪರಿಷ್ಕರಿಸಿದ್ದಾರೆ, ಮರು ಪ್ರಕಟಿಸಿದ್ದಾರೆ ಮತ್ತು ಮರು ಅನುವಾದಿಸಿದ್ದಾರೆ. 1876ರಲ್ಲಿ ಫ್ಲೀಟ್ರವರು ಈ ಶಾಸನದ ಫೋಟೋಲಿಥೋಗ್ರಾಫನ್ನು ಸಂಪಾದಿಸಿದ ಪ್ರಕಟಿಸಿದ ಮೊದಲಿಗರಾದರು. ನಂತರ ಅದರಲ್ಲಿಯ ದೋಷಗಳಿಂದಾಗಿ 1879ರಲ್ಲಿ ಮತ್ತೆ ತಮ್ಮ ಅನುವಾದಗಳೊಂದಿಗೆ ಐಹೊಳೆ ಶಾಸನದ ಸುಧಾರಿತ ಆವೃತ್ತಿಯನ್ನು ಪ್ರಕಟಿಸಿದರು. ಮುಂದೆ 1901ರಲ್ಲಿ ಪ್ಲೀಟರ್ ಅವರ ಸಲಹೆಗಳನ್ನಾಧರಿಸಿ ಸಂಸ್ಕೃತ ವಿದ್ವಾಂಸರಾದ ಕಿಲ್ ಹಾರ್ನರ್ ಅವರು ಈ ಶಾಸನವನ್ನು ಮರು ಸಂಪಾದಿಸಿರುತ್ತಾರೆ. ಈ ಶಾಸನದಲ್ಲಿ ಇಮ್ಮಡಿ ಪುಲಕೇಶಿಯ ಜೀವನ ಸಾಧನೆಗಳ ಬಗ್ಗೆ ಹೇಳಲಾಗಿರುತ್ತದೆ. ಆತನನ್ನು ದೇವತೆಗಳ ರಾಜನಿಗೆ ಹೋಲಿಸಿ ಇಂದ್ರನಷ್ಟೇ ಶಕ್ತಿಶಾಲಿ ಎಂದು ವರ್ಣಿಸಲಾಗಿದೆ. ಚಾಲುಕ್ಯರ ಕರ್ನಾಟಕ ಬಲ ಅಂದರೆ ಅವರ ಸೈನ್ಯದ ಬಗ್ಗೆ, ಅವರ ವಂಶಾವಳಿಯ ಬಗ್ಗೆ, ಅಂದಿನ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ, ನೈತಿಕ ವಿಷಯಗಳ ಬಗ್ಗೆ ಹಾಗೂ ಅವರ ಯುದ್ಧದ ಬಗ್ಗೆ, ಬಿರುದು ಬಾವಲಿಗಳ ಬಗ್ಗೆ, ರಾಜ್ಯ ವಿಸ್ತಾರದ ಬಗ್ಗೆ ಇನ್ನೂ ಮುಂತಾದ ಅನೇಕ ಮಹತ್ವದ ಮಾಹಿತಿಯನ್ನು ತಿಳಿಸುವ ಈ ಐಹೊಳೆ ಶಾಸನವು ನಮಗೆ ಪುರಾತತ್ವ ಮೂಲಾಧಾರವಾಗಿದೆ. ಈ ವಿಷಯ ಸಂಗ್ರಹಣೆಗೆ ಅನೇಕ ಕೃತಿಗಳನ್ನು ಗೂಗಲ್ ಸಹಾಯವನ್ನು ಪಡೆದುಕೊಳ್ಳಲಾಗಿದೆ. ಅವರೆಲ್ಲರಿಗೂ ತುಂಬ ಧನ್ಯವಾದಗಳು.